TUMKUR LOKSABHA ಕ್ಷೇತ್ರದಿಂದ BJP ಗೆ ಟಿಕೆಟ್ ನೀಡಬೇಕೆಂದು ಪತ್ರಕರ್ತ ಭಾಸ್ಕರ್ ಅವರಿಗೆ ವಿಶ್ವ ಬ್ರಾಹ್ಮಣ ಸಮಾಜದವರಾದ ಬಿ ಪದ್ಮಾವತಿ ಸುಭಾಷ್ ಆಚಾರ್ಯರವರು ಬಳ್ಳಾರಿಯಿಂದ ಒತ್ತಾಯಿಸಿದ್ದಾರೆ. ವಿಶ್ವ ಬ್ರಾಹ್ಮಣ ಸಮಾಜ ವಿಶ್ವಕರ್ಮ ಭಾಸ್ಕರ್ ಆಚಾರ್ಯರವರು ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹಾಗೂ ತಿಪಟೂರಿನ ಎಲ್ಲರ ಅಚ್ಚುಮೆಚ್ಚಿನ ಮನೆಯ ಮಗನಾಗಿದ್ದು, ಇವರು ಸುಮಾರು ವರ್ಷದಿಂದ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ನ್ಯಾಯ, ನೀತಿ, ಧರ್ಮ ಪರವಾದ ಕೆಲಸಗಳು ಹಾಗೂ ಹಿಂದೂ ಸನಾತನ ಧರ್ಮದ ಪ್ರಚಾರಕವಾಗಿ ದೇಶಭಕ್ತರಾಗಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡುತ್ತಾ ಹಾಗೂ ಎಲ್ಲರಲ್ಲೂ ದೇಶಭಕ್ತಿಯನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು ಬೆಳೆಸುವಲ್ಲಿ, ಪರಿವರ್ತಿಸುವಲ್ಲಿ ಹೆಗ್ಗಳಿಕೆ ಕೀರ್ತಿ ಇವರದ್ದು. ಹಾಗೂ ವಿಶ್ವ ಬ್ರಾಹ್ಮಣ ಸಮಾಜದ ಏಳಿಗೆಗಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಿರುತ್ತಾರೆ. ವಿಶ್ವ ಬ್ರಾಹ್ಮಣ ಸಮಾಜದ ಎಲ್ಲರ ಒತ್ತಾಯದ ಮೇರೆಗೆ ಇವರಿಗೆ LOKSABHA ಚುನಾವಣೆಯಲ್ಲಿ ಭಾಸ್ಕರ ಆಚಾರ್ಯ ವಿಶ್ವ ಬ್ರಾಹ್ಮಣ ಸಮಾಜದವರು BJP ಕಡೆಯಿಂದ ಇವರಿಗೆ ತಿಪಟೂರಿನಿಂದ ಸ್ಪರ್ಧೆ ಮಾಡಲು ನಿರ್ಧರಿಸಲಾಗಿದೆ. ಆದ ಕಾರಣ ಭಾಸ್ಕರ್ ಆಚಾರ್ಯರವರಿಗೆ BJP ಯವರು ತಪ್ಪದೆ ಟಿಕೆಟ್ ಕೊಡಬೇಕಾಗಿ ವಿಶ್ವ ಬ್ರಾಹ್ಮಣ ಸಮಾಜದವರಾದ ಬಿ ಪದ್ಮಾವತಿ ಸುಭಾಷ್ ಆಚಾರ್ಯರವರು ಒತ್ತಾಯಿಸಿದ್ದಾರೆ.